ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ತುಂಬ ಹೆಲ್ದಿಯಾಗಿರೋದು, ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ರಿಗೂ ಇಷ್ಟ ಆಗೋದು ಸ್ವೀಟ್ ಕಾರ್ನ್ ಮಸಾಲಾನ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಇದು ಈವ್ನಿಂಗ್ ಸ್ನ್ಯಾಕ್ಸ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಂತೂ ಇಷ್ಟನೇ ಪಡ್ತಾರೆ, ಅಷ್ಟೊಂದು ಚೆನ್ನಾಗಿ ಬಂದಿದೆ ಇದು. ಹೇಗೆ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆಲ್ರೆಡಿ ನೀವೆಲ್ಲರೂ ಸಪೋರ್ಟ್ ಮಾಡ್ತಾನೆ ಇದ್ರಿ, ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ರಿ. ಓಕೆ, ಹೀಗೆ ನಾನು ಬಿಡೋ ಪ್ರತಿಯೊಂದು ವಿಡಿಯೋನ ನೋಡಿ ಸಹಕರಿಸಿ. ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನೋಡಿ, ಇದಕ್ಕೆ ನಾನು ಉಪ್ಪು ಹಾಕಿಬಿಟ್ಟು ಕುದಿಯೋಕ್ಕಿಟ್ಟಿದ್ದೆ. ಇದರಲ್ಲಿ ನೀರು ಹಾಕಬಾರ್ದು, ಹಾಗೇ ಕುದಿಯೋಕ್ಕಿಡಬೇಕು. ಇದು ಆಗಿದೆ ನೋಡಿ, ಕಂಪ್ಲೀಟಾಗಿ ಹಬೆಯೊಳಗೆ ಬೆಂದಿರುತ್ತೆ ಇದು. ಬರೀ ಉಪ್ಪು ಹಾಕಿ ಕುದ್ಸೋಕ್ಕಿಡಬೇಕು, ನೀರು ಹಾಕಬಾರ್ದು. ಮತ್ತು ಈ ಕಡೆ ನಾನು ಅದಕ್ಕೆ ಮಸಾಲಾನ ರೆಡಿ ಮಾಡ್ಕೊಳ್ಳೋಣ ಅಂತ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಸಿಮ್ಮಲ್ಲಿ ಇಟ್ಕೊಳ್ಳೋಣ. ನಾನು ಇದು ಪತ್ತಗೋಬಿನ ತೊಗೊಂಡಿದ್ದೀನಿ. ಒಂದು 4 ಎಲೆ ಇದೆ ಇದು, ಸಣ್ಣ ಕಟ್ ಮಾಡ್ಕೊಂಡಿದ್ದು. ಒಂದು 4 ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮತ್ತು ಒಂದು ಅರ್ಧ ಟೊಮೆಟೊ ಹಾಕ್ತಾಯಿದ್ದೀನಿ ನೋಡಿ, ಇನ್ನೂ ಅರ್ಧ ಇಲ್ಲೇ ಇಟ್ಟಿದ್ದೀನಿ. ಇದು ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ಫಸ್ಟು ಇದನ್ನು ಹುರ್ಕೊಳ್ಳೋಣ. ಇದಾಗಿದೆ, ಇದನ್ನು ಬಂದ್ ಮಾಡ್ಕೊಂಡ್ಬಿಡೋಣ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು. ಇದು ಕೆಂಪ ಆಗೋವರೆಗೂ ಹುರ್ಕೋಬೇಕು. ಮತ್ತು ಇದರ ಪರಿಮಳ ಏನಿರುತ್ತಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಇದು. ಗೋಬಿ ನಾವು ಹುರಿದಿದೆ ಇಲ್ಲ ಅಂತ ಹೇಗೆ ಗುರ್ತಾಗಬೇಕಂದ್ರೆ, ಇದು ಹಸಿ ವಾಸನೆ ಹೋಗ್ಬಿಟ್ಟು ಇದ್ರದ್ದು ಘಮ ಅಂತ ಬರುತ್ತೆ ಇದ್ರದ್ದು ಗೋಬಿದು. ಆ ಮಟ್ಟ ನಾವು ಹುರ್ಕೋಬೇಕು. ಮತ್ತು ಹೊತ್ತಿಸ್ಕೋಬಾರ್ದು ಇದನ್ನು. ಬ್ರೌನ್ ಆಗಿ ಬರಬೇಕು, ಗೋಲ್ಡನ್ ಕಲರಲ್ಲಿ ಬರಬೇಕು. ಹಾಗಾದರೆ ಇದು ರುಚಿ ಚೆನ್ನಾಗಿ ಕೊಡುತ್ತೆ. ಆಮೇಲೆ ಫ್ರೆಂಡ್ಸ್, ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಮತ್ತು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇವಾಗ ನೋಡಿ, ಇದಕ್ಕೆ ಆಗಿದೆ, ತೆಗೆದ್ಬಿಡೋಣ.
ಇದನ್ನು ಎಲೆಕೋಸು ಇದು, ಇದನ್ನು ಇದಕ್ಕೆ ಹಾಕ್ಕೊಂಡ್ಬಿಡೋಣ. ಇದು ಎಲ್ರಿಗೂ ಇಷ್ಟ ಆಗುತ್ತೆ, ಚಿಕ್ಕ ಮಕ್ಕಳಿಗೂ ದೊಡ್ಡವರಿಗೂ, ಯಾರು ಬೇಕಾದರೂ ತಿನ್ಬೋದು. ರುಚಿ ಚೆನ್ನಾಗಿರುತ್ತೆ ಇದು. ಮಾಡೋದು ತುಂಬ ಸಿಂಪಲ್ ಆಗಿದೆ, ಆಮೇಲೆ ಹೆಲ್ದಿಯಾಗಿ ಕೂಡ ಇರುತ್ತೆ ಇದು. ಇವಾಗ ನಾವು ಏನು ಕಟ್ ಮಾಡಿಟ್ಟಿದ್ವಿ ಮೆಣಸಿನ್ಕಾಯಿ ಚಿಕ್ಕ ಮಕ್ಕಳಿಗಾದರೆ ಹಾಕಬೇಡಿ, ಅವರು ತಿಂದರೆ ಹಾಕ್ಬೋದು. ಇದು ಈರುಳ್ಳಿ ಮತ್ತು ಟೊಮೆಟೊ ಇವೆಲ್ಲವೂ ಹಾಕ್ಕೊಂಡು ಬಿಡೋಣ ಇದಕ್ಕೆ. ಮತ್ತು ಖಾರ ಒಂದು ಅರ್ಧ ಸ್ಪೂನಷ್ಟು ಹಾಕ್ತಿದ್ದೀನಿ. ಖಾರ ಮಾತ್ರ ನಿಮ್ಮ ಟೇಸ್ಟಿಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ಉಪ್ಪು ನಾನು ಆಗಲೇ ಹಾಕಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ. ಇದು ಎಲ್ಲವೂ ಕಲಿಸ್ಕೊಂಡು ಬಿಡಬೇಕು. ಇದು ನೋಡೋದಕ್ಕೂ ಚೆನ್ನಾಗಿರುತ್ತೆ, ಬಟ್ ತಿನ್ನಬೇಕಾದ್ರೂ ತುಂಬ ರುಚಿ ಕೊಡುತ್ತೆ ಇದು. ಒಂದು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕ್ತಿದ್ದೀನಿ. ಉಪ್ಪು ನಾನು ಕುದಿಸ್ಬೇಕಾದ್ರೆ ಹಾಕಿದ್ದೆ, ಇವು ಸ್ವೀಟ್ ಕಾರ್ನ್ ಕುದಿಸ್ಬೇಕಾದ್ರೆ, ಅದಕ್ಕೆ ಸ್ವಲ್ಪ ಹಾಕ್ತಾಯಿದ್ದೀನಿ, ಜಾಸ್ತಿ ಏನು ಹಾಕೋದು ಬೇಡ. ಆಮೇಲೆ ಇದಕ್ಕೆ ಯಾವುದೇ ಥರ ಎಣ್ಣೆ ತುಪ್ಪ ಏನೂ ಹಾಕಿರೋಲ್ಲ. ಯಾರಿಗಾದರೂ ಆರಾಮ್ ತಪ್ಪಿ ಬಾಯಿ ಕೆಟ್ಟಿದ್ರೆ ಅವರೆಲ್ಲ ತಿನ್ಬೋದು, ರುಚಿಯಾಗಿರುತ್ತೆ. ಮತ್ತು ಗೆಸ್ಟ್ ಕೂಡ ಬಂದಾಗ ಅವಾಗ ಕೂಡ ಈ ಥರ ಮಾಡ್ಕೊಂಡು ತಿನ್ಬೋದು, ಕೊಡ್ಬೋದು. ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೊಳ್ಳೋಣ. ತುಂಬ ಸಿಂಪಲ್ ಆಗಿದೆ ಮತ್ತು ಆರೋಗ್ಯಕ್ಕೆ ತುಂಬ ಚೆನ್ನಾಗಿದೆ ಇದು. ಓಕೆ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನೀವು ಕೂಡ ಮಾಡಿ ನೋಡಿ, ಟ್ರೈ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ ಹೇಗೆ ಅನ್ನಿಸ್ತು ನಾ ಈ ವಿಡಿಯೋನ ಅಂತ. ಟೇಸ್ಟ್ ಮಾಡಿ ನಿಮಗೆ ಹೇಳ್ತೀನಿ ಹೇಗಾಗಿದೆ ಅಂತ. ಸೂಪರಾಗಿದೆ ಫ್ರೆಂಡ್ಸ್, ಮಿಸ್ ಮಾಡದೆ ಮಾಡಿ, ತುಂಬ ಚೆನ್ನಾಗಾಗಿದೆ. ಖಂಡಿತ ಮಕ್ಕಳು ಎಲ್ಲರೂ ಇಷ್ಟಪಡ್ತಾರೆ ನೀವು ಮಾಡಿದರೆ. ಆಮೇಲೆ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಚಿಕ್ಕ ಮಕ್ಕಳಿಗಂತೂ ತುಂಬಾ ಒಳ್ಳೆಯದು. ಯಾರು ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಮತ್ತು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.